ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬ್ರೋಕರ್ ಓರ್ವ ಕಡತ ತಿದ್ದಿದ ಪ್ರಕರಣ ತಿಂಗಳು ಕಳೆಯಲು ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ದೀಪಾ ಚೋಲನ್ ಐಎಎಸ್, ಮುಡಾ ಕಮಿಷನರ್ ನೂರ್ ಜೋಹರ ಕಾನೂನು ಮತ್ತು ಉರ್ವ ಇನ್ಸ್ಪೆಕ್ಟರ್ ಭಾರತಿ ಪ್ರಜಾಪ್ರಭುತ್ವದ ವಿರುದ್ಧವಾಗಿರುವ ನಡೆಯ ವಿರುದ್ಧ ಕಾನೂನಿನಡಿ ಕ್ರಮ ಕೈಗೊಳ್ಳುವರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸುವಂತೆ ಒತ್ತಾಯಿಸಿ Ullalavani ಅಭಿಯಾನ ನಡೆಸ್ತಾ ಇದ್ದು, ಮೂವರು ಸಾರ್ವಜನಿಕ ಅಧಿಕಾರಿಗಳ ಮೊಬೈಲ್ ಸಂಖ್ಯೆಗೆ ತಪ್ಪಿತಸ್ಥರ ಕ್ರಮಕ್ಕೆ ಆಗ್ರಹಿಸಿ ಸಾರ್ವಜನಿಕರು ಒತ್ತಾಯಿಸಬಹುದಾಗಿದೆ. ಬ್ರೋಕರ್ ವಿರುದ್ಧ ಪೊಲೀಸ್ ಠಾಣೆಗೆ ಮೂಡಾ ಸಿಬ್ಬಂದಿಯನ್ನ ಕಳುಹಿಸಲಾಯಿತಾದ್ರೂ ಸಿಸಿಟಿವಿ ಇಡಲು ದಾಖಲೆಯನ್ನ ಪೊಲೀಸ್ ಠಾಣೆಯಲ್ಲಿ ಕೇಳ್ತಿರೋದು ಪ್ರಜಾಪ್ರಭುತ್ವದ ಆಶಯಗಳಿಗೆ ಕೊಡಲಿ ಏಟು ಹಾಕಿದಂತಾಗಿದೆ. ಪ್ರಕರಣವನ್ನ ಸರ್ಕಾರದ ಕಾರ್ಯದರ್ಶಿಗಳು ಗಮನ ಹರಿಸ್ತಾರೋ ಅನ್ನುವ ಪ್ರಶ್ನೆಗೆ ಈವರೆಗೆ ಪ್ರತಿಕ್ರಿಯೆಯೂ ಸಿಕ್ಕಿಲ್ಲ, ಫಲಿತಾಂಶವೂ ಲಭ್ಯವಾಗಿಲ್ಲ. ಘಟನೆಯನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸುವಂತೆ ಒತ್ತಾಯಿಸಿ ಪ್ರಜಾಪ್ರಭುತ್ವ ಉಳಿಸಿ ಸಮಿತಿ ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ದೂರು ದಾಖಲಿಸುವ ನಿರ್ಧಾರವನ್ನ ಮಾಡಿದೆ. ಬ್ರೋಕರ್ ನಡೆಸಿರುವ ಅಪರಾಧ ಚಟುವಟಿಕೆಯನ್ನ ಹಾಗೆಯೇ ಬಿಟ್ಟು ಮೂಡಾದೊಳಗೆ ನಿಯಮಗಳನ್ನು ಜಾರಿಗೊಳಿಸಿ ಸಾರ್ವಜನಿಕ ಕೆಲಸಗಳನ್ನು ನಡೆಸ್ತಿರೋದು ಯಾವ ಪುರುಷಾರ್ಥಕ್ಕೆ ಅನ್ನುವ ಅಭಿಪ್ರಾಯ ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇದೆ. ತಿಂಗಳು ಮುಗಿಯೋದ್ರೊಳಗೆ ಠಾಣಾಧಿಕಾರಿಗಳಾಗ್ಲಿ ಮುಡಾ ಕಮಿಷನರ್ ಆಗ್ಲಿ ಪ್ರಕರಣ ದಾಖಲಿಸಿ ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿಗಳಿಗೆ ವರದಿ ಸಲ್ಲಿಸಿದಲ್ಲಿ ಜನತೆ ಮೂಡಾದೊಳಗಿರುವ ಪಾರದರ್ಶಕ ನಡೆಯ ಮೇಲೆ ನಂಬಿಕೆಯನ್ನ ಇಡಬಹುದು.